ಹಾಯ್ ಎಲ್ಲ ನಮಸ್ಕಾರ, Prathima ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಮನೇಲೇ ಮಾಡುವಂಥ ಪರಿಶುದ್ಧವಾದ ಪನ್ನಿರ್ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ನಾವಿವಾಗ ಹೊರಗಡೆಯಿಂದ ತರಿಸ್ತಾ ಇಲ್ಲ ಸ್ಕೂಲಿಗಾಗಿ, ನಮ್ಮ ಮನೆಯವರೇ ಮನೇಲೇ ಓನಾಗಿ ಮಾಡ್ತಿದ್ದಾರೆ. ಯಾಕಂದರೆ ಈಗ ಕೆಮಿಕಲೆಲ್ಲ ತುಂಬ ಹೆವಿ ಹಾಕ್ತಿರೋದ್ರಿಂದ ಮನೆಯಲ್ಲೇ ಒಂದು ಸ್ಕೂಲಲ್ಲೇ ರೆಡಿ ಮಾಡಿ ಮಕ್ಳಿಗೆ ಕೊಡ್ತಾ ಇದ್ದಾರೆ. ನೋಡಿ ಯಾವ ಥರ ಮಾಡೋದು ಅಂತ. ಸ್ವಲ್ಪ ವೆನಿಗರ್ಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಕಾಯಕ್ಕಿಟ್ಟಿರೋ ಹಾಲಿಗೆ ಹಾಕ್ಕೊಂಡು ತಿರುಗಿಸ್ತಾ ಇದ್ದಾರೆ. ಆ ವೆನಿಗರ್ ಹಾಕಿರುವಂಥ ನೀರನ್ನು ತಿರುಗಿಸ್ತಾ ಇದ್ದಾರೆ. ಅದು ಫುಲ್ಲು ಸ್ಮೂತಾಗಿ ಹೊಡೆ ಹೊಡೆಯುತ್ತೆ ಹಾಲು, ಅದು ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಅಲ್ಲಿ ಗ್ಯಾಸ್ ಬಂದ್ ಮಾಡಿ ನೀರು ಹಾಕಿ ಆಯಿತು, ಪ ಹೊಡೆದಿದ್ದಾಯಿತು ಹಾಲು. ಅದನ್ನು ಈಗ ಒಂದು ಬಟ್ ಪಾತ್ರೆ ಇಟ್ಟು ಅದ್ರ ಮೇಲೆ ವೈಟ್ ಕಲರ್ ಬಟ್ಟೆ ಹಾಸಿ, ಅದು ಬಟ್ಟೆ ಹೆಂಗಿರಬೇಕು ಅಂದರೆ ಸ್ಮೂತ್ ಇರಬೇಕು, ಚೆನ್ನಾಗಿರಬೇಕು, ಕಾಟನ್ ಆಗಿರಬೇಕು. ಆ ಥರ ಕಾಟನ್ ಬಟ್ಟೆ ಇಟ್ಟು ಎಲ್ಲ ಕ್ಲೀನಾಗಿ ನೀರು ಹೋಗೋದ್ಮೇಲೆ ಹಿಂಡಿ ಈ ಥರ ಶೇಪ್ ಬರೋಕ್ಕೋಸ್ಕರ ಈ ಥರ ಏನಾದರೂ ವೇಟ್ ಇರುವಂಥದ್ದನ್ನು ಟ್ರಯಲ್ ಇಟ್ಟು ವೇಟ್ ಇರೋದಂತ ಇಟ್ಟಿದ್ದಾರೆ. ಒನ್ ಅವರ್ ಆದಮೇಲೆ ರಿಮೂವ್ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ ಯಾವ ಥರ ಇದೆ ಅಂತಂದು. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಾವೇ ಹೆವಿ ಫೋರ್ಸಲ್ಲಿ ಕಟ್ ಮಾಡಬೇಕು ಚಾಕುಲಿ, ಆ ಥರ ಶೇಪ್ ಬಂದಿದೆ, ಚೆನ್ನಾಗಿ ಬಂದಿದೆ. ಈ ಥರ ಮಾಡ್ಕೊಂಡು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ನೀವಾದರೂ ಅಷ್ಟೇ ಮನೆಯಲ್ಲೇ ಟ್ರೈ ಮಾಡಿ ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳ್ತಾ ನಿಮಗೆ ಪನ್ನಿರ್ ಮಾಡೋದನ್ನು ತೋರಿಸಿದ್ದೀನಿ ಇವತ್ತು. ನಿಮಗೆ ನೆಕ್ಸ್ಟ್ ರೆಸಿಪಿ ಏನಾದರೂ ಮಾಡಬೇಕು ಅನ್ನೋದಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.